ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಪ್ರತಿಯೊಬ್ಬ ಮಹಿಳೆಯ ಜೀವನದಲ್ಲಿ ಬರುವ ಒಂದು ಮಹತ್ವದ ಘಟ್ಟದ ಬಗ್ಗೆ ಮಾತಾಡ್ತೀವಿ. ಅದೇ ಋತುಬಂಧ ಅಥವಾ Menopause. ಈ ಹಂತ ಕೇವಲ ಮುಟ್ಟಿನ ನಿಲುಗಡೆ ಮಾತ್ರವಲ್ಲ, ದೇಹ ಮತ್ತು ಮನಸ್ಸಿನಲ್ಲಿ ಅನೇಕ ಬದಲಾವಣೆಗಳನ್ನು ತರುತ್ತದೆ. ಮುಖ್ಯವಾಗಿ ಈ ಲಕ್ಷಣಗಳು ಏನನ್ನು ಸೂಚಿಸುತ್ತವೆ ಮತ್ತು ಅವುಗಳನ್ನು ನಿರ್ವಹಿಸಲು ಮನೆಯಲ್ಲೇ ಮಾಡಬಹುದಾದ 5 ಸರಳ ಪರಿಣಾಮಕಾರಿ ನೈಸರ್ಗಿಕ ಪರಿಹಾರಗಳು ಯಾವುವು ಅಂತ ತಿಳಿಯೋಣ. ಮೊದಲು ಋತುಬಂಧದ ಮುಖ್ಯ ಲಕ್ಷಣಗಳು ಏನೆಂದು ನೋಡೋಣ. 1. Hot flashes, ಬಿಸಿ ಏರಿಕೆ, ಇದ್ದಕ್ಕಿದ್ದಂತೆ ಬಿಸಿ ಮತ್ತು ಬೆವರುವ ಅನುಭವ. 2. mood swings, ಭಾವನಾತ್ಮಕ ಬದಲಾವಣೆ, ಬೇಗನೆ ಸಿಟ್ಟು, ಆತಂಕ ಅಥವಾ ಖಿನ್ನತೆಯ ಅನುಭವ. 3. ನಿದ್ರಾಹೀನತೆ, ರಾತ್ರಿ ನಿದ್ರೆ ಮಾಡಲು ಕಷ್ಟವಾಗುವುದು. 4. ವೆಜೈನಲ್ ಡ್ರೈನೆಸ್, ಯೋನಿ ಶುಷ್ಕತೆ, ಇದು ನೋವು ಮತ್ತು ಅಸ್ವಸ್ಥತೆಗೆ ಕಾರಣವಾಗಬಹುದು. 5. ಇರ್ರೆಗ್ಯುಲರ್ ಪೀರಿಯಡ್ಸ್, ಅನಿಯಮಿತ ಮುಟ್ಟು, 1 ವರ್ಷದವರೆಗೆ ಮುಟ್ಟು ನಿಲ್ಲುವುದಕ್ಕೆ ಮುಂಚೆ ಇದು ಸಾಮಾನ್ಯ. ಈಗ ಈ ಲಕ್ಷಣಗಳನ್ನು ಕಡಿಮೆ ಮಾಡಲು ಮತ್ತು ಆರೋಗ್ಯವಾಗಿರಲು ಸಹಾಯ ಮಾಡುವ 5 ಪರಿಣಾಮಕಾರಿ ನೈಸರ್ಗಿಕ ಪರಿಹಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಪರಿಹಾರ 1. ಮೆಂತೆಕಾಳಿನ ಸೇವನೆ, ಫೆನುಗ್ರೀಕ್ ಸೀಡ್ಸ್. ವಿಧಾನ: 1 ಚಮಚ ಮೆಂತೆಕಾಳುಗಳನ್ನು ರಾತ್ರಿ 1 ಲೋಟ ನೀರಿನಲ್ಲಿ ನೆನೆಸಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಕುಡಿದು ಕಾಳುಗಳನ್ನು ತಿನ್ನಿ. ಪರಿಹಾರ 2. ಅಗಸೆ ಬೀಜದ ಪುಡಿ, ಫ್ಲಾಕ್ಸೀಡ್ ಪೌಡರ್. ವಿಧಾನ: ಪ್ರತಿದಿನ 1-2 ಚಮಚ ಅಗಸೆ ಬೀಜದ ಪುಡಿಯನ್ನು ನಿಮ್ಮ ಮೊಸರು, ಸ್ಮೂತಿ ಅಥವಾ ಓಟ್ಸ್ನಲ್ಲಿ ಬೆರೆಸಿ ಸೇವಿಸಿ. ಇದರಲ್ಲಿರುವ ಒಮೆಗಾ-3 ಮತ್ತು ಲಿಗ್ನಾನ್ಸ್ ಹಾರ್ಮೋನ್ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ಪರಿಹಾರ 3. ashwagandha. ವಿಧಾನ: ರಾತ್ರಿ ಮಲಗುವ ಮುನ್ನ 1 ಲೋಟ ಬಿಸಿ ಹಾಲಿಗೆ ಅರ್ಧ ಚಮಚ ashwagandha ದ ಪುಡಿಯನ್ನು ಸೇರಿಸಿ ಕುಡಿಯಿರಿ. ಇದು ಒತ್ತಡ ಮತ್ತು ನಿದ್ರಾಹೀನತೆಯನ್ನು ಕಡಿಮೆ ಮಾಡುತ್ತದೆ. 4. ಸಾಕಷ್ಟು ನೀರು ಕುಡಿಯುವುದು, ಹೈಡ್ರೇಷನ್. ವಿಧಾನ: ದಿನವಿಡೀ ಕನಿಷ್ಠ 8ರಿಂದ 10 ಲೋಟ ನೀರು ಕುಡಿಯುವುದನ್ನ ಅಭ್ಯಾಸ ಮಾಡಿಕೊಳ್ಳಿ. ಇದು ಬಿಸಿ ಏರಿಕೆ ಮತ್ತು ಯೋನಿ ಶುಷ್ಕತೆಯನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. 5. ವಿಟಮಿನ್ ಡಿ ಸಮೃದ್ಧ ಆಹಾರ, ವಿಟಮಿನ್ ಡಿ ರಿಚ್ ಫುಡ್ಸ್. ವಿಧಾನ: ಮೊಟ್ಟೆಯ ಹಳದಿ, ಮೀನು ಮತ್ತು ಸೂರ್ಯನ ಬೆಳಕಿಗೆ ಸ್ವಲ್ಪ ಸಮಯ ತೆರೆದುಕೊಳ್ಳಿ. ಬೋಳೆಗಳ ಆರೋಗ್ಯಕ್ಕೆ ವಿಟಮಿನ್ ಡಿ ಅತ್ಯಗತ್ಯ, ಏಕೆಂದರೆ ಈ ಹಂತದಲ್ಲಿ ಬೋಳೆಗಳು ದುರ್ಬಲಗೊಳ್ಳುವ ಸಾಧ್ಯತೆ ಹೆಚ್ಚು. ಈ ನೈಸರ್ಗಿಕ ಪರಿಹಾರಗಳು ಏಕೆ ಕೆಲಸ ಮಾಡುತ್ತವೆ? ಈ ಎಲ್ಲ ಆಹಾರಗಳು ಫೈಟೋಈಸ್ಟ್ರೋಜೆನ್ಸ್ ಅನ್ನು ಹೊಂದಿವೆ. ಇದು ನಮ್ಮ ದೇಹದಲ್ಲಿನ ಈಸ್ಟ್ರೋಜೆನ್ ಮಟ್ಟವು ಕಡಿಮೆಯಾದಾಗ ಉಂಟಾಗುವ ಲಕ್ಷಣಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಮೆಂತೆ ಮತ್ತು ಅಗಸೆ ಬೀಜಗಳು hot flashes ಅನ್ನು ಕಡಿಮೆ ಮಾಡಲು ಹೆಸರುವಾಸಿಯಾಗಿವೆ. ashwagandha ಒತ್ತಡ ಕಡಿಮೆ ಮಾಡಿ ನಿದ್ರೆ ಸುಧಾರಿಸುತ್ತದೆ. ಒಟ್ಟಾರೆ ಸರಿಯಾದ ಪೋಷಣೆ ಮತ್ತು ಸಮತೋಲಿತ ಜೀವನ ಶೈಲಿಯು ಈ ಹಂತವನ್ನು ಸುಲಭವಾಗಿ ದಾಟಲು ಸಹಾಯ ಮಾಡುತ್ತದೆ.
ಎಚ್ಚರಿಕೆ: ಈ ನೈಸರ್ಗಿಕ ಪರಿಹಾರಗಳು ಹೆಚ್ಚಿನವರಿಗೆ ಸುರಕ್ಷಿತವಾಗಿದ್ದರೂ, ನೀವು ಈಗಾಗಲೇ ಯಾವುದೇ ಗಂಭೀರ ಕಾಯಿಲೆಗೆ ಔಷಧಿಯನ್ನು ತೆಗೆದುಕೊಳ್ಳುತ್ತಿದ್ದರೆ ಅಥವಾ ನಿಮಗೆ ಗರ್ಭಕೋಶದ ತೊಂದರೆ, ಥೈರಾಯ್ಡ್ ಅಥವಾ ಕ್ಯಾನ್ಸರ್ ಇದ್ದರೆ ಈ ಪರಿಹಾರಗಳನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ವೈದ್ಯರ ಸಲಹೆ ಪಡೆಯುವುದು ಕಡ್ಡಾಯ. ವೈದ್ಯಕೀಯ ರೋಗ ನಿರ್ಧಾರಕ್ಕೆ ಇದು ಎಂದಿಗೂ ಪರ್ಯಾಯವಲ್ಲ ಎಂಬುದನ್ನು ನೆನಪಿನಲ್ಲಿಡಿ. ಋತುಬಂಧವು ಕೊನೆಯಲ್ಲ, ಅದು ಹೊಸ ಪ್ರಾರಂಭ. ಈ ಬದಲಾವಣೆಯನ್ನು ಧನಾತ್ಮಕವಾಗಿ ಸ್ವೀಕರಿಸಿ ಮತ್ತು ನಿಮ್ಮ ದೇಹಕ್ಕೆ ಹೆಚ್ಚು ಪ್ರೀತಿ ಮತ್ತು ಕಾಳಜಿ ನೀಡಿ. ಈ ಸಲಹೆಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಸಹಾಯಕವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ.